ಪ್ರವೀಣ್ ಹೋದ್ಮೇಲೆ ಅಳಿಯಂದ್ರೆ ಭಾವನಾ ಮದ್ವೆಗೆ ಏನಮ್ಮ ಮಾಡ್ತೀಯಾ, ದುಡ್ಡು ಎಲ್ಲಿದೆ ಅಂತ ಕೇಳ್ತಾನೆ ಇದ್ದಾಳೆ. ನಾನು ಅವಳಿಗೆ ಏನಂತ ಉತ್ತರ ಕೊಡ್ಲಿ?
ಹೇಗೋ ಅಡ್ಜಸ್ಟ್ ಮಾಡ್ತೀವಿ ಅಂತ ಹೇಳಿ ಅತ್ತೆ.
ಅವಳಿಗೆ ನಿಮ್ಮ ಮದ್ವೆಲಿ ನೀವು ನಮ್ಮ ಹತ್ರ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡ್ರಲ್ಲ, ಅದು ನೀವು ನಮಗೆ ವಾಪಸ್ ಕೊಟ್ಟಿದ್ದೀರಾ ಅಂತ ಗೊತ್ತಿಲ್ವಲ್ಲ, ಹಾಗಾಗಿ ಅವಳು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಾ ಇದ್ದಾಳೆ. ಅಂದ್ರೆ ಆ ದುಡ್ಡನ್ನ ಇವರು ನಮ್ಮ ಅಪ್ಪ ಅಮ್ಮ ವಾಪಸ್ ಕೊಟ್ಟಿದ್ದಾರಾ?
ಅಳಿಯಂದ್ರೆ ನೀವು ನಮಗೆ ದುಡ್ಡು ಕೊಟ್ಟಿರೋ ವಿಷಯ ಭಾವನಂಗೆ ಯಾಕೆ ಗೊತ್ತಾಗ್ಬಾರ್ದು ಅಂತ ಹೇಳ್ತಾ ಇದ್ದೀರಾ? ನನಗೆ ಅರ್ಥ ಆಗ್ತಿಲ್ಲ. ಮಾವ, ನೀವು ಹುಡ್ಗನ್ ನೋಡ್ಬೇಕು ಅಂತ ಹೇಳಿದಾಗ ನಾನು ನಿಮ್ಮ ಮನೆಗೆ ಬಂದಿದ್ನಲ್ಲ, ಅವಾಗಲೇ ನಿಮಗೆಲ್ಲ ವಿಷಯನೂ ಹೇಳಿದ್ದೀನಲ್ಲ. ನೀವು ಹೇಳಿದ್ದು ನಾನು ಭಾವನಾನ ಗಣಪತಿ ದೇವಸ್ಥಾನದಲ್ಲಿ ನೋಡಿದೆ, ಇಷ್ಟ ಆಯಿತು. ಅಕಸ್ಮಾತ್ ನೀವು ನಿಮ್ಮ ಮಗಳಿಗೆ ಬೇರೆ ಕಡೆ ಸಂಬಂಧ ನೋಡ್ಬಿಡ್ತೀರಾ ಅಂತ ನನಗೆ ಭಯ ಆಯಿತು. ಮದುವೆ ಆದರೆ ಈ ಹುಡುಗಿನೇ ಆಗಬೇಕು ಅಂತ ಹೇಳಿ ನಾನು ಚಂದ್ರುಗೆ ಹೇಳ್ದೆ ಅಂತ ಹೇಳಿದ್ರಿ. ಹೌದು, ಅದೆಲ್ಲ ನಿಜಾನೇ. ಭಾವನಾ ಆಗಾಗ ನನ್ನ ಹತ್ರ ಹೇಳ್ತಾನೆ ಇರ್ತಾಳೆ ನನಗೆ ನೀವು ದುಡ್ಡಿಸ್ಕೊಂಡಿದ್ದು ಬೇಜಾರು ಅಂತ. ಆದರೆ ನನ್ನ ಪರಿಸ್ಥಿತಿ ಅವಾಗ ಹಾಗೆ ಇತ್ತು. ನಾನು ಇದನ್ನೆಲ್ಲ ಅವಳ ಹತ್ರ ಹೇಳೋಕ್ಕೆ ಭಯ. ಯಾಕಂದರೆ ದುಡ್ಡಿಗೋಸ್ಕರ ಇವರು ಪ್ರೀತಿ ನಾಟಕ ಆಡಿದ್ರ ಅಂತ ಅವಳು ಏನಾದರೂ ಅನ್ಕೊಂಡ್ಬಿಡ್ತಾಳೇನೋ ಅಂತ. ನಿಜ ಹೇಳಬೇಕಂದ್ರೆ ನಾನು ಮನೆ ತೊಗೊಂಡಿರೋ ವಿಷಯ, ನನ್ನ ಬಿಸ್ನೆಸ್ ಇಷ್ಟೊಂದೆಲ್ಲ ಡೆವಲಪ್ ಆಗಿರೋದು, ಇದು ಯಾವುದನ್ನು ನಾನು ಭಾವನಾ ಹತ್ರ ಹೇಳಲೇ ಇಲ್ಲ. ಅವಳು ಇವಾಗ ಹೇಗಿದ್ದಾಳೋ ಹಾಗೆ ಇದ್ಬಿಡ್ಲಿ. ಅಕಸ್ಮಾತ್ ನಾನು ಆಡ್ತಿರೋದು ನಾಟಕ ಅಂತ ಅವಳು ತಿಳ್ಕೊಂಡ್ರೆ ನನಗೆ ತುಂಬ ಬೇಜಾರಾಗುತ್ತೆ ಮಾವ. ಅದಕ್ಕೆ ನಾನು ದುಡ್ಡು ಕೊಟ್ಟಿರೋ ವಿಷಯ ಅವಳಿಗೆ ಹೇಳಬೇಡಿ ಅಂದಿದ್ದು. ಅದು ಅಲ್ಲದೆ ಅವಳು ತುಂಬ ಸೂಕ್ಷ್ಮ. ಅಲ್ಲ ಅಳಿ ಅಂದ್ರೆ ಇವಾಗ ಎಲ್ಲ ಸರಿ ಹೋಗಿದೆಯಲ್ಲ, ಈಗ ಭಾವನಾಗ್ ಹೇಳ್ಬಿಡೋಣ ಬಿಡಿ. ಹೇಳಕ್ಕೇನಿಲ್ಲ, ಈ ವಿಷಯ ನಯನ ಅವ್ರ ಮನೆವರೆಗೂ ತಲುಪೋದು, ಸುಮ್ಮನೆ ಅವ್ರ ಮನ್ಸಿಗೂ ಬೇಜಾರಾಗೋದು, ಅಕ್ಕ ತಂಗಿರ ಮಧ್ಯೆ ವೈಮನಸ್ಸು ಉಂಟಾಗೋದು, ಇದು ಯಾವುದು ಬೇಡ ಅಂತ ನಾನು ನಿಧಾನವಾಗಿ ಭಾವನಾಗೆ ಎಲ್ಲನೂ ಹೇಳ್ತೀನಿ ಬಿಡಿ. ಅದು ಅಲ್ಲದೆ ಅವಳು ಇವಾಗ ಕಾಲೇಜಿಗೆ ಹೋಗಿ ಓದಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ. ಸುಮ್ಮನೆ ಈ ವಿಚಾರಗಳನ್ನೆಲ್ಲ ಮನ್ಸಲ್ಲಿ ಹಚ್ಕೊಳ್ಳೋದು ಬೇಡ ಅಂತ ಅಷ್ಟೆ.
ಅಳಿಯಂದ್ರೆ ಅವಳು ಮನ್ಸಿಗೆ ಹಚ್ಕೊಂಡಿರೋದು ನೀವು ನಮ್ಮ ಹತ್ರ ಐವತ್ತು ಸಾವಿರ ತಗೊಂಡಿದ್ದೀರಾ ಅಂತ, ಈಗ ಅದನ್ನು ವಾಪಸ್ ಕೊಟ್ಟಿದ್ದೀರಾ ಅಂತ ಗೊತ್ತಾದ್ರೆ ಅವಳು ಆರಾಮಾಗ್ತಾಳಲ್ವಾ?
ಹೇಳಿದ್ರೆ ಆರಾಮ ಆಗ್ತಾಳೆ, ಇಲ್ಲ ಅಂತ ಅಲ್ಲ. ಆದರೆ ಈಗ ಮನೆಗೆ ತಗೊಂಡ್ರಿ, ಮತ್ತೆ ನಮ್ಮ ತಂದೆಗೆ ಐವತ್ತು ಸಾವಿರ ವಾಪಸ್ ಕೊಟ್ರಿ, ನಿಮಗೂ ಎಷ್ಟು ಕಷ್ಟ ಆಯಿತು ಅಲ್ವಾ? ನಾನು ನಿಮ್ಮನ್ನ ಯಾವಾಗಲೂ ಬೈತಾ ಇದ್ದೆ ಹಾಗೆ ಹೀಗೆ ಅಂತ ಮತ್ತೆ ಮನ್ಸಿಗೆ ಹಚ್ಕೊಂಡು ಕೊರಿ ಕೊರಗ್ತಾಳೆ. ಅದು ಅಲ್ಲದೆ ನಾನು ಭಾವನಾ ಮದುವೆ ಖರ್ಚನ್ನೆಲ್ಲ ವಹಿಸ್ಕೊಂಡಿದ್ದೀನಿ ಅನ್ನೋದು ಅವಳಿಂದ ಮುಚ್ಚಿಡೋಕ್ಕಾಗಲ್ಲ ಅತ್ತೆ. ಅದಕ್ಕೆ ಐವತ್ತು ಸಾವಿರ ವಿಷಯ ಹೇಳೋದು ಬೇಡ, ಅದ್ರ ಬದಲು ನಾನು ಭಾವನಾ ಮದುವೆ ಖರ್ಚು ವಹಿಸ್ಕೊಂಡಿದ್ದೀನಿ ಅಂತ ಹೇಳೋಣ ಅಂತ ಅನ್ಕೊಂಡೆ ಅಷ್ಟೆ.
ಇದನ್ನೆಲ್ಲ ಕೇಳಿಸ್ಕೊಂಡಂತ ಭಾವನಂಗೆ ತಾನು ಎಂತ ದೊಡ್ಡ ತಪ್ಪು ಮಾಡಿದೆ ಅಂತ ಅನ್ಸುತ್ತೆ. ಭುವನ್,
ಭಾವನಾ, ನೀನು?
ನೀವಿಷ್ಟೊತ್ತು ಮಾತಾಡಿದ್ದೆಲ್ಲ ನಾನು ಕೇಳಿಸ್ಕೊಂಡೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಅಯ್ಯೋ, ಕ್ಷಮಿಸೋ ಅಂತ ತಪ್ಪು ನೀನೇನ್ ಮಾಡಿದ್ಯಾ? ನಿನ್ ಜಾಗದಲ್ಲಿ ಯಾರೇ ಇದ್ದಿದ್ರು ಹಾಗೆ ನಡ್ಕೋತಿದ್ರು.
ಭಾವನಾ, ಇಷ್ಟೊತ್ತು ಅಳಿಯಂದ್ರ ಮಾತಾಡಿದ್ದನ್ನೆಲ್ಲ ನೀನ್ ಕೇಳಿಸ್ಕೊಂಡಿದ್ಯಾ ಅಲ್ವಾ? ಮತ್ತೆ ನೀನು ಕಳ್ತಿದ್ಯಾ? ನೀನ್ ಅಳ್ತೀಯಾ, ಮನ್ಸಿಗೆ ಹಚ್ಕೋತೀಯಾ ಅಂತಾನೆ ಅವ್ರ ಎಲ್ಲ ವಿಷಯನೂ ನಿನ್ನಿಂದ ಮುಚ್ಚಿಟ್ಟಿದ್ದು.
ಹೌದಮ್ಮ, ಇಂಥ ಗಂಡನ್ ಪಡೆದಿದ್ದೀನಲ್ಲ ಅಂತ ನೀನ್ ಖುಷಿ ಪಡ್ಬೇಕು, ಅದನ್ ಬಿಟ್ಟು ಅಳ್ತಾ ಇದೆಯಲ್ಲ.
ಹೌದಪ್ಪ, ನೀನ್ ಹೇಳೋದ್ ನಿಜ. ಮತ್ತೆ ಅಳೋದು ನಿಲ್ಸು, ಸಮಾಧಾನ ಮಾಡ್ಕೋ. ಅಳಿಯಂದ್ರೆ ನೀವೇ ಭಾವನಾಗೆ ಸಮಾಧಾನ ಮಾಡಿ. ನೈನಾ ಪಾವನ ಇಬ್ರು ಮನೆಗೆ ಹೋಗಿ ತುಂಬಾ ಹೊತ್ತಾಯ್ತು, ನಾವು ಹೊರಡ್ತೀವಿ.
ಸರಿ ಅತ್ತೆ, ಬರ್ತೀವಿ ಹೇಳಿ ಅಂದ್ರೆ. ಭಾವನಾ, ಅಳ್ಬೇಡ, ನಾವೇನ್ ಬರ್ತೀವಿ. ಅಳ್ಬೇಡ ಭಾವನಾ.
ನನ್ನ ಕ್ಷಮಿಸ್ಬಿಡಿ ಭುವನ್.
ಅಯ್ಯೋ ಹುಚ್ಚುಡ್ಗಿ, ಇಷ್ಟಕ್ಕೆಲ್ಲ ಯಾರಾದ್ರೂ ಅಳ್ತಾರ? ಇವಾಗೆಲ್ಲ ಆರಾಮಾಯ್ತಲ್ವಾ? ನೋಡು, ನೀನ್ ಚೆನ್ನಾಗಿರ್ಬೇಕು ಅಂತಾನೆ ನಾನು ಇಷ್ಟೆಲ್ಲ ಮಾಡಿದ್ದು. ನೀನ್ ನೋಡಿದ್ರೆ ಅಳ್ತಿದ್ಯಲ್ಲ.
Thank you, thank you so much Bhuvan.
<laughs> ನೀನು ನಿನ್ ತಂಗಿ ಮದ್ವೆ ಮಾಡ್ಬೇಕು ಖುಷಿಯಿಂದ, ಈ ರೀತಿ ಅಳ್ತಾ ಇರಬಾರ್ದು. ನಡಿ ನಡಿ ಬೇಗ, ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ, ಮನೆಗೆ ಹೋಗೋಣ. ಅವ್ರನ್ನ ಕರ್ಕೊಂಡು ನಾಳೆ ಬರೋಣ ಇಲ್ಲಿಗೆ.
ಸರಿ. ಅಮ್ಮ, ಯಾಕಮ್ಮ ಇಷ್ಟು ಲೇಟು? ಭಾವನಾ, ನಿಮ್ಮ ಭಾವ ನಿನ್ನ ಮದುವೆ ಖರ್ಚನ್ನೆಲ್ಲ ಅವರೇ ವಹಿಸ್ಕೊಂಡು ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಭಾವನಾ ಮದುವೆ ಟೈಮಲ್ಲಿ ನಾವು ಅವ್ರಿಗೆ ಐವತ್ತು ಸಾವಿರ ಕೊಟ್ಟಿದ್ವಲ್ಲ, ಅದನ್ನು ವಾಪಸ್ ಕೊಟ್ರು. ಹೌದಾ? ಹೌದು. ಈ ಯಾವ ವಿಚಾರನೂ ಭಾವನಾ ಹತ್ರ ಹೇಳಬೇಡಿ ಅಂತ ಹೇಳಿದ್ರು. ಭಾವನಾ ಬೆಳಗ್ಗೆಯಿಂದ ಭಾವನಾ ಮದ್ವೆಗೆ ಏನ್ ಮಾಡ್ತೀಯಾ ಏನ್ ಮಾಡ್ತೀಯಾ ಅಂತ ಕೇಳ್ತಾನೆ ಇದ್ದಾಳೆ. ಅದಕ್ಕೆ ಅಳಿಯಂದ್ರ ಹತ್ರ ಮಾತಾಡ್ತಿದ್ವಿ. ನಾವು ಮಾತಾಡಿದ್ದನ್ನೆಲ್ಲ ಭಾವನಾ ಕೇಳಿಸ್ಕೊಂಡ್ಲು. ಹೌದಾ? ಹ್ಮ್, ಅಳ್ತಾ ನಿಂತಿದ್ಲು. ಅಳಿಯಂದ್ರಿಗೆ ನೀವೇ ಸಮಾಧಾನ ಮಾಡಿ, ಪಾವನಾ ನಯನ ಇಬ್ರೇ ಮನೇಲಿದ್ದಾರೆ ಅಂತ ಹೇಳಿ ನಾನು ಅಪ್ಪ ಹೊರಟು ಬಂದ್ವಿ. ಅಯ್ಯೋ ದೇವ್ರೆ, ನನ್ನ ಭಾವನಂಗೆ ಏನೇನೋ ಅಂದ್ಬಿಟ್ನಲ್ಲ. ನಿಮ್ಮ ಮನೆಯವರು ಸಾಲ ಮಾಡಿ ಮನೆ ಕಟ್ಟಿರ್ಬೇಕು, ಅದಕ್ಕೆ ನಿನಗೆ ಒಂದು ವಿಷಯನೂ ಹೇಳಿಲ್ಲ ಹಾಗೆ ಹೀಗೆ ಅಂತ. ಅಯ್ಯೋ, ಈಗ ನಮ್ಮನೇಲಿ ಇಪ್ಪತ್ತು ಸಾವಿರ ಇಸ್ಕೊಂಡಿದ್ದಾರೆ. ಇಪ್ಪತ್ತು ಸಾವಿರ ಅಲ್ಲ, ಒಂದು ರೂಪಾಯಿ ವಾಪಸ್ ಕೊಟ್ಟಿಲ್ಲ. ಇದುವರೆಗೂ ಅಮ್ಮಂಗೆ ಒಂದು ಸೀರೆನೂ ಕೂಡ ಕೊಟ್ಟಿಲ್ಲ ನಾನು. ಈಗ ಇವರೆಲ್ಲ ಎಷ್ಟು ಚೆನ್ನಾಗಿದ್ದಾರೆ, ನಾನೇ ಈ ಮನೇಲಿ ಪರಕೀಯಳಾಗಿದ್ದೀನಲ್ಲ.
ನೈನಾ, ಯಾಕಮ್ಮ?
ಏನೂ ಇಲ್ಲ ಅಪ್ಪ.
ಅಲ್ಲಮ್ಮ, ಅವಾಗ್ಲಿಂದ ಏನೋ ಯೋಚನೆ ಮಾಡ್ತಿದ್ಯಾ?
ಅಪ್ಪ, ಭಾವನಾ ಯಜಮಾನ್ರು ಇಷ್ಟೆಲ್ಲ ಒಳ್ಳೇದು ಮಾಡಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಅವ್ರ ಬಗ್ಗೆ ಭಾವನಾ ಹತ್ರ ತುಂಬಾ ಕೆಟ್ಟ ಕೆಟ್ಟದಾಗಿ ಮಾತಾಡ್ಬಿಟ್ಟೆ.
ನಾನು ನಿನ್ಗೆ ಆವಾಗಲೇ ಹೇಳ್ದೆ, ಬಾಯಿಗೆ ಬಂದಂಗೆ ಮಾತಾಡ್ಬೇಡ ನೈನಾ ಅಂತ.
ಅಂಥದ್ದು ಏನಂದೆ ನೀನು?
ನಾನು ಇವ್ರು ಮೂರು ಜನಕ್ಕೂ ಹೇಳಕ್ಕಾಗಲ್ಲ, ಇನ್ನು ಚಿಕ್ಕ ಹುಡುಗಿರು ಅಂತ ಅನ್ಕೊಂಡಿದ್ದಾರೆ, ಒಬ್ರಿಗೊಬ್ರು ಕಚ್ಚಾಡ್ತಿರ್ತಾರೆ.
ಭಾವನಾ ಏನು ಆ ರೀತಿ ನಿನ್ ಮೇಲೆ ತಪ್ಪು ತಿಳ್ಕೊಂಡಿರಲ್ಲ, ಹೋಗ್ಲಿ ಬಿಡು. ನಿನ್ಗಷ್ಟು ಮನ್ಸಿಗೆ ಬೇಜಾರಾದ್ರೆ ಅವಳ ಹತ್ರ ಫೋನ್ ಮಾಡಿ ಏನೋ ಗೊತ್ತಿಲ್ಲದೆ ಹೇಳ್ಬಿಟ್ಟೆ ಅಂತ ಹೇಳು ಅಷ್ಟೇ.
ಹೌದು ಅಕ್ಕ, ಅಪ್ಪ ಹೇಳ್ತಿರೋದು ಸರಿ. ಈಗಲೇ ಭಾವನಾ ಅಕ್ಕಂಗೆ ಫೋನ್ ಮಾಡಿ ಏನೋ ತಿಳಿದೆ ಮಾತಾಡ್ಬಿಟ್ಟೆ ಅಂತ ಹೇಳು. ಸರಿ, ನಾನು ಇವಾಗಲೇ ಅವಳಿಗೆ ಫೋನ್ ಮಾಡ್ತೀನಿ. ಛೇ, ಭಾವನಾ ಯಜಮಾನ್ರು ಎಷ್ಟು ಗ್ರೇಟ್. ಆದ್ರೆ ಇವರು ಇದ್ದಾರೆ, ಎಲ್ಲದಕ್ಕೂ ಅವ್ರ ಅಮ್ಮನ ಪರ್ಮಿಷನ್ ಕೇಳ್ಕೊಂಡು ಕೂತ್ಕೋತಾರೆ. ಅವರು ಈ ಮನೆಗೆ ದೊಡ್ಡಳಿಯ, ಬರೀ ಬಾಯಲ್ಲಿ ಹೇಳಕ್ಕಷ್ಟೆ, ನನ್ನ ಮಾತು ಸ್ವಲ್ಪನೂ ಕೇಳೋದೇ ಇಲ್ವಲ್ಲ ಇವರು. ಇಷ್ಟೆಲ್ಲ ಇದ್ರು ನಾನು ಭಾವನನ್ನ ಅಂದ್ಬಿಟ್ಟೆ. ನಾನೀಗಲೇ ಅವಳಿಗೆ ಫೋನ್ ಮಾಡಿ ಕ್ಷಮೆ ಕೇಳ್ತೀನಿ. ಹಲೋ ನೈನಾ, ಹೇಳೆ. ಭಾವನಾ, ಸಾರಿ ಕಣೆ, ನಾನು ನಿಮ್ಮ ಮನೆಯವ್ರ ಬಗ್ಗೆ ನಿನ್ನ ಹತ್ರ ತುಂಬ ಕೆಟ್ಟಾಗಿ ಮಾತಾಡ್ಬಿಟ್ಟೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಅಯ್ಯೋ, ಆ ಥರ ಏನೂ ಇಲ್ಲ. ನಿನ್ನ ಜಾಗದಲ್ಲಿ ನಾನಿದ್ದಿದ್ರು ನಾನು ಅದೇ ಥರ ಮಾತಾಡ್ತಿದ್ದೆ. ಎಲ್ರಿಗೂ ಹಾಗನ್ಸೋದು ಸಹಜ, ಯಾಕಂದ್ರೆ ನಿಮ್ಮನೇಲಿ ನಿಮ್ಮ ಅತ್ತೆ ಪರ್ಮಿಷನ್ ಇಲ್ಲದೆ ನಿಮ್ಮ ಮನೆಯವ್ರು ಏನೂ ಮಾಡಲ್ಲ, ನಮ್ಮನೆಯವ್ರು ಎಲ್ಲ ಮಾಡ್ತಿದ್ದಾರೆ. ನಿನ್ನ ಸ್ಥಾನದಲ್ಲಿ ನಾನಿದ್ರು ನಾನು ನಿನ್ನ ಹಾಗೆ ಯೋಚನೆ ಮಾಡ್ತಿದ್ದೆ. ನನಗೂ ಅನ್ಸೋದಲ್ವಾ, ಅಯ್ಯೋ ನನ್ನ ತಂಗಿ ಯಜಮಾನ್ರು ಇಷ್ಟೆಲ್ಲ ಮಾಡ್ತಾರೆ, ನಮ್ಮನೆಯವರು ಏನೂ ಮಾಡಲ್ಲ ಅಂತ. ಅವ್ರ ಮೇಲಿನ ಕೋಪನ ನಾನು ನನ್ನ ತಂಗಿ ಮೇಲೆ ತೀರಿಸ್ಕೊತಿದ್ದೆ. ಅದೇ ಥರ ನೀನು ಮಾಡಿದ್ಯಾ ಅಷ್ಟೇ. ನಮ್ಮಿಬ್ರಲ್ಲಿ ಸಾರಿ ಯಾಕೆ ಹೇಳು? ನಿಜವಾಗ್ಲೂ ಭಾವನಾ, ಅಂತ ಗಂಡನ್ ಪಡೆಯೋಕೆ ನೀನ್ ಪುಣ್ಯ ಮಾಡಿದ್ದೆ.
ಭಾವನಾ?
ಹಾ ಬಂದೆ. ನೈನಾ, ಭುವನ್ ಏನಕ್ಕೂ ಕೂಗ್ತಾ ಇದ್ದಾರೆ, ನಾನು ನಿನ್ಗೆ ಆಮೇಲೆ ಕಾಲ್ ಮಾಡ್ತೀನಿ. ಸರಿ, ನೀ ನನಗೆ ಫೋನ್ ಮಾಡಬೇಕು, ನಾನು ನಿನ್ನ ಫೋನ್ಗೋಸ್ಕರ ಕಾಯ್ತಾ ಇರ್ತೀನಿ. ಸರಿ ಕಣೆ, ಖಂಡಿತ ಮಾಡ್ತೀನಿ. ಬಾಯ್. ಭುವನ್, ಏನು ಕರೆದ್ರಲ್ಲ?
ಭಾವನಾ, ಯಾರ ಹತ್ರ ಮಾತಾಡ್ತಿದ್ದೆ?
ಅದು ನೈನಾ ಅಕ್ಕ ಫೋನ್ ಮಾಡಿದ್ಲು. ನೈನಾ ಅಕ್ಕ ನನ್ನ ಹತ್ರ ನಿಮ್ಮ ಬಗ್ಗೆ.
ಓ, ಅದಕ್ಕೆ ನಿನ್ನ ಹತ್ರ ಸಾರಿ ಕೇಳಕ್ ಫೋನ್ ಮಾಡಿದ್ರಾ?
ಅವಳು ಸಾರಿ ಕೇಳಕ್ ಮಾಡಿದ್ಲು ಅಂತ ನಿಮ್ಗೆ ಹೇಗೆ ಗೊತ್ತು? ಅಂದ್ರೆ ಅವಳು ನಿಮ್ಮ ಬಗ್ಗೆ ಮಾತಾಡಿದ್ದಲ್ಲ ನಿಮಗೆ ಗೊತ್ತಾ?
ಗೊತ್ತು ಭಾವನಾ, ನಾನು ಎಲ್ಲಾನು ಕೇಳಿಸ್ಕೊಂಡೆ. ಪಾಪ, ಇದರಲ್ಲಿ ಅವ್ರ ತಪ್ಪು ಏನೂ ಇಲ್ಲ. ನನ್ನ ಗಂಡ ಈ ರೀತಿ ಇಲ್ವಲ್ಲ ಅಂತ ಅವ್ರಿಗೆ ಬೇಜಾರಾಗಿರ್ಬೋದು ಅಷ್ಟೇ.
ಹೌದು, ನಾನು ಅವಳಿಗೆ ಅದನ್ನೇ ಹೇಳ್ತಾ ಇದ್ದೆ.
ಭಾವನಾ, ನಮ್ಮ ಹೊಸ ಮನೆ ನಿನಗೆ ಹೇಗನ್ನಿಸ್ತು?
ತುಂಬಾ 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 ಇಷ್ಟ ಆಯ್ತು. ಅಲ್ಲ ಭುವನ್, ಇಷ್ಟೆಲ್ಲ ಮಾಡಿದ್ರು ಒಂದ್ಸರಿ ನನಗೆ ಇದನ್ನೆಲ್ಲ ಹೇಳ್ಬೇಕು ಅಂತ ನಿಮ್ಗೆ ಅನ್ನಿಸ್ಲಿಲ್ವಲ್ಲ, ಯಾಕೆ?
ನಾನು ಏನು ಅನ್ಕೊಂಡಿದ್ನೋ ಅದು ಪೂರ್ತಿ ನೆರವೇರೋವರೆಗೂ ಯಾರಿಗೂ ಹೇಳ್ಬಾರ್ದು ಅಂತ ತೀರ್ಮಾನ ಮಾಡಿದ್ದೆ.
ನಾನು ನಿಮ್ಮನ್ನ ಒಂದು ಪ್ರಶ್ನೆ ಕೇಳ?
ಹಾ, ಕೇಳು.
ನೀವು ಇಷ್ಟೆಲ್ಲ ಸಾಧಿಸಕ್ಕೆ, ಇಷ್ಟೆಲ್ಲ ಮುಂದುವರಿಯಕ್ಕೆ ನಿಮಗೆ ಸ್ಫೂರ್ತಿ ಯಾರು ಅಂತ ಕೇಳ್ಬೋದಾ?
ನೀನೇ.
ನಾನಾ? ಹೇಗೆ?
ಹೇಗೆ ಅಂದ್ರೆ, ನೀನು ಸಂಗೀತದಲ್ಲಿ ಸಾಧನೆ ಮಾಡಿದ್ಯಾ. ನಾನು ಜೀವನದಲ್ಲಿ ಏನಾದರೂ ಮಾಡಬೇಕು ಅಂತ ಅನ್ಕೊಂಡೆ. ನೀನೇ ಅದಕ್ಕೆ ಇನ್ಸ್ಪಿರೇಷನ್. ಇಷ್ಟೆಲ್ಲ ಮಾಡೋದಕ್ಕೆ ನೀನು ಒಲುಮೆನೆ ಕಾರಣ. ಭಾವನಾ, ನಿಂಗೆ ಏನು ಬೇಕು ಹೇಳು, ನೀನು ಎಲ್ಲಿವರೆಗೂ ಓದಬೇಕು ಹೇಳು, ಅದಕ್ಕೆಲ್ಲ ನಾನು ಸಪೋರ್ಟ್ ಮಾಡ್ತೀನಿ. ಆದರೆ ನೀನು ಯಾವತ್ತೂ ಕಣ್ಣಲ್ಲಿ ನೀರು ಹಾಕಬಾರ್ದು, ಬೇಜಾರಾಗಬಾರ್ದು ಅಷ್ಟೆ.
ನನಗೆ ನಿನ್ನೊಲುಮೆ ಒಂದಿದ್ರೆ ಸಾಕು ಭುವನ್, ಇನ್ನೇನು ಬೇಡ.
ಹಾಗಾದ್ರೆ ನೀನು ಮುಂದಕ್ಕೆ ಓದೋದು ಬೇಡವಾ?
ಓದ್ಬೇಕು, ನಾನು ಮುಂದಕ್ಕೆ ಓದ್ಬೇಕಪ್ಪ.
<laughs> ನೈನಾ?
ನವೀನ್, ನ್- ನೀವಾ?
ಹೌದು, ನಾನೇ.
ಅತ್ತೇನೋ ಬಂದಿದ್ದಾರಾ?
ಇಲ್ಲ, ನಾನೊಬ್ಬನೇ ಬಂದೆ.
ಹೌದಾ? ಇದ್ದಕ್ಕಿದ್ದಂಗೆ?
ನೈನಾ, ತಗೋ ಈ ದುಡ್ಡು. ಇದರಲ್ಲಿ ಮೂವತ್ತು ಸಾವಿರ ರೂಪಾಯಿ ಇದೆ. ನಿಮ್ಮಪ್ಪ ಅಮ್ಮಂಗೆ ಕೊಟ್ಬಿಡು.
ಏನು, ನಮ್ಮ ಅಪ್ಪ ಅಮ್ಮಂಗ?
ಹೌದು ನೈನಾ, ನಮ್ಮಮ್ಮ ನಮ್ಮ ಮದುವೆ ಸಮಯದಲ್ಲಿ ನಿಮ್ಮಮ್ಮನ ಹತ್ರ ಬಾಯಿಗೆ ಬಂದಂಗೆಲ್ಲ ಮಾತಾಡಿ ದುಡ್ಡಿಸ್ಕೊಂಡಿದ್ರು. ನಿನಗೆ ನಮ್ಮ ಮನೇಲಿ ಎಷ್ಟು ಕಷ್ಟ ಆಗ್ತಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ನನ್ನ ಫ್ರೆಂಡ್ ಹತ್ರ ಈ ವಿಷಯ ಎಲ್ಲ ಹೇಳ್ಕೊಂಡಿದ್ದೆ. ಅದಕ್ಕೆ ಅವ್ನು ಹೇಳ್ದ, ನಿನ್ನ ಹೆಂಡತಿ ತಂಗಿ ಮದುವೆ ಅಂತೀಯ, ಈ ನೆಪದಲ್ಲಾದ್ರೂ ನಿಮ್ಮ ಅತ್ತೆ ಮಾವನ ಋಣ ತೀರ್ಸು ಅಂತ. ಈ ದುಡ್ಡು ನಾನು ಅಮ್ಮಂಗೆ ಗೊತ್ತಾಗದೆ ಕೂಡಿಟ್ಟ ದುಡ್ಡು. ಇದನ್ನ ನೀನೇ ಕೈಯಾರೆ ನಿಮ್ಮಪ್ಪ ಅಮ್ಮಂಗೆ ಕೊಟ್ಬಿಡು.
Thanks ರೀ, thank you so much ರೀ. ಭಾವನಾ ಅವ್ರ ಯಜಮಾನ್ರು ಐವತ್ತು ಸಾವಿರ ರೂಪಾಯಿ ವಾಪಸ್ ಕೊಟ್ರು ಗೊತ್ತಾ? ಈಗ ಭಾವನಾ ಮದುವೆ ಖರ್ಚೆಲ್ಲ ಅವರೇ ಹಾಕೊಂಡಿದ್ದಾರೆ.
ಹೌದಾ? ನಾನೀಗ ಮೂವತ್ತು ಸಾವಿರ ತಂದಿದ್ದು ಒಳ್ಳೇದಾಯ್ತು. ಇಲ್ಲ ಅಂದ್ರೆ ಹಿರಿಯ ಅಳಿಯ ಅನ್ನಿಸ್ಕೊಂಡು ನಾನು ಏನ್ ಮಾಡ್ದೆ ಅಂತ ಎಲ್ಲರೂ ಕೇಳೋರು.
ಸರಿ ನಡೀರಿ, ಇಬ್ರು ಅಪ್ಪ ಅಮ್ಮಂಗೆ ಈ ದುಡ್ಡು ಕೊಡೋಣ. ನೈನಾ ನವೀನ್ ಕೊಡೋ ದುಡ್ಡನ್ನ ನೈನಾ ತಂದೆ ತಾಯಿ ಇಸ್ಕೋತಾರ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.